ಸ್ನೇಹಿತರೆ ನಮಸ್ಕಾರ.
ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳನ್ನು ಕೂಡ ಅವಿರೋಧ ಆಯ್ಕೆ ಮಾಡ್ತೀವಿ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ jarkiholi ಅವರು.
ಸರಿ.
ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಮಟಳ್ಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ.
ಮೊಬೈಲ್ ತೆಗಿ, ಮೊಬೈಲ್ ತೆಗಿ.
ಸೊ ಎಲ್ಲಾದ್ರೂ ಕರೆದ್ರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ?
ಇಂಟರ್ನ್ಯಾಷನಲ್ ಚಾನಲ್.
ಸೈಡ್ ಒಂದು ಸ್ವಲ್ಪ ನಿಮ್ದೇ ಕಾಣತೈತೆ.
ಒಂದು ಹೇಳ್ತೀನಿ, ಯಾರು ಅವಿರೋಧವಾಗಿ ಬರೋದು ಏನಂತ ಆಯಾ ತಾಲೂಕಿನಲ್ಲಿ ತಮ್ಮ
ಇಲ್ಲ, ಫೋಟೋ ತೊಗೊಂಡಿದ್ದೀನಿ. ಒಂದು ಕೆಲಸ ಮಾಡ, ಎಲ್ಲರೂ ಹೋಗ್ತೇವೆ, ನೀನೇ ಬಿಡ.
ಅಲ್ರಿ, ಕ್ಯಾಮ್ರಾ ಕಾಣತೈತಿ, ಸೈಡ್ ತಗೊಂಡು ತೆಗಿ ಅಂದ್ರೆ
ಅಧ್ಯಕ್ಷ ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ.
ಶರ್ಟ್ ಹೇಳೋದು.
ಚುನಾವಣೆ ಮಾಡಬೇಕು ಅನ್ನೋದು ಆ
ನಿಂದ್ರ ತೆಗಿ ಅಂದ್ರೆ
ನಮ್ಮ ತೆಗಿ ಆ ಕಡೆ ಬರ್ತಾನೆ.
ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ, ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ.
ನೀವು ಮಾಡಿ ಹಾಕೋರೆ ನೀವು ಹಾಕ್ರಿ, ನಾವೆಲ್ಲ ಡೌನ್ ಮಾಡಿಬಿಡ್ತೀವಿ.
ಅದಕ್ಕೆ ನನ್ನ ಬಾಲಚಂದ್ರ jarkiholi ಅವರಾಗಲಿ, ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲ.
ಹಾಕ್ರಿ ಅಣ್ಣ.
ನಿಮ್ದು ಒಂದು ಪೆನಲ್ ಆಗ್ತದ ಇದ್ರಲ್ಲಿ DCC ಬ್ಯಾಂಕ್ ಚುನಾವಣೆ.
ಪೆನಲ್ ಅನ್ನೋಂಥ ಪ್ರಶ್ನೆನೇ ಇಲ್ಲ. ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದೀನಿ. 15 ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಪೆನಲ್ ಅನ್ನುವಂಥ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ, ಬಹುಶಃ ಬರುವುದಿಲ್ಲ.
ಸರ್, ಈಗ ನೀವು ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ, ಹೇಳಿದ್ದೀರಿ ಹಿಂದೆ. ಇಂತಹ ಸಂದರ್ಭದಲ್ಲಿ ಅಲ್ಲ, DCC ಬ್ಯಾಂಕ್ ಚುನಾವಣೆ ನಿರ್ದೇಶಕ ಸ್ಥಾನಕ್ಕೆ ಏನಾದ್ರು
ಹಿಂದೂ ಹೇಳಿದ್ರು, ಈಗ ಹೇಳಿದ್ರು, ಮುಂದೆ ಹೇಳ್ತಾರೆ. ಅದನ್ನ ಹೇಳಿದ
ಪ್ರಚಾರ ಮಾಡಕ್ ಹೋಗ್ತೀರಾ ಏನು ಅಂತ ನಮ್ಮ ಪ್ರಶ್ನೆ.
ಅವಶ್ಯಕತೆ ಯಾರು ಕಂಡು ಬಂದಲ್ಲಿ, ಯಾರಾದ್ರೂ ಯಾವ ತಾಲೂಕಿನವರು ತಾವು ಬರಬೇಕು ಅನ್ನುವಂಥ ಆಹ್ವಾನವನ್ನು ಕೊಟ್ಟರೆ ಮಾತ್ರ ಹೋಗ್ತೀನಿ, ಕೊಡದೇ ಇದ್ರೆ ನಾವು.
ಆ ರೀತಿ ತಮ್ಮನ್ನು ಯಾರಾದರೂ ಸಂಪರ್ಕಿಸಿದಾರ ಸರ್ ಇಲ್ಲಿವರೆಗೂ ಬೇರೆ ಬೇರೆ ತಾಲೂಕಿನವರು?
ಯಾರು ಬಹಳ ಜನ ಸಂಪರ್ಕ ಮಾಡಿದ್ದಾರೆ, ಮತ್ತೆ ಅದೆಲ್ಲ ಇದ್ರ ಮುಂದೆ ಹೇಳಲಿಕ್ಕೆ ಬರುವುದಿಲ್ಲ.
ಅಲ್ಲ, ಈಗಾಗಲೇ ಅವ್ರು ಹೇಳ್ತಾ ಇದಾರೆ, 15ರಲ್ಲಿ 11 ಕ್ಷೇತ್ರಗಳನ್ನು ನಾವು 11 ಮೆಂಬರ್ಗಳು ನಮ್ಮ ಜೊತೆ ಇದ್ದಾರೆ. ನಾವೇ ಅಧಿಕಾರ
ಎಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು?
ಅಲ್ಲ, ಅವ್ರು ಹೇಳಿದ್ರು.
ಅಲ್ಲ, ಎಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು? ನಮ್ಮ ಪ್ರಶ್ನೆ ಒಂದು ಉತ್ತರ ಕೊಡಲ್ಲ, ಬರೀ ನಾವು ಉತ್ತರ ಕೊಡೋದ್ರೆ ಹೆಂಗೆ ಗುದ್ದಿ ತಗೊಂಡ್ರೆ ನಮ್ಗೆ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು. ಎಲೆಕ್ಟ್ರಿಕ್ ಸೊಸೈಟಿಗೆ ಏನ್ ಹೇಳಿದ್ರು? ಏನ್ ಹೇಳಿದ್ರು?
ನಾವ ಗೆಲ್ತೀವಿ ಅಂತ ಹೇಳಿದ್ರು, ನಾವ ಗೆಲ್ತೀವಿ ಅಂತ ಹೇಳಿದ್ರು.
ಮಕ್ಕೋ ಬಾಯ್
ರಿಸಲ್ಟ್ ಏನಾಯ್ತು?
ಅಲ್ಲಿ ನಿಮ್ದಾಯ್ತು.
ನಂದು ಅಲ್ಲ, ಜನರದ್ದು.
ಅವ್ರಿಗೆ ಮೊಬೈಲ್ ಸ್ವಲ್ಪ ಸೈಡ್ ತಗೋಕೆ
ಅವ್ರು ಗೆಲ್ತಾರ, ಇವ್ರು ಗೆಲ್ತಾರ, ಹವಾ ಮಾಡ್ಕೊತ ಅಲ್ಲ, ಹವಾ ಮಾಡ್ಕೊತ ಹೋಗುವಂತ ಕಾಲಲ್ಲಿದು. ಜನ ಶಾಣೆ ಅದಾರ, ಮತದಾರ ಶಾಣೆ ಅದಾರ. ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ್ರ ಬಗ್ಗೆ, ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ, ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಆಕೈತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ. ಬಹಳ ಶಾಣೆ ಅದಾರ ಜನ. ಈಗ ನನ್ನಷ್ಟು ನಾನು ಬರ್ತಾವೋ ಅವರು ಅವರು ಬರ್ತಾವೋ ಅಂತ ಹೇಳಿದ್ರಿಗೆ ಅರ್ಥ ಇಲ್ಲ. ಬಹಳ ಶಾಣೆ ಅದಾರ, ಜನ್ಮಿಷ್ಠ ಅದಾರ. ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ಬರು ಮನ್ಯಾಗ ಐತಿ. ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು.
ಮಮ್ಮ ಅವ್ರಿಗೆ ಸ್ವಲ್ಪ ಸೈಡ್
ಮತ್ತೆ ಈಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಈ ಬ್ಯಾಂಕಿಗೆ ಏನ್ರ ಆದ್ರೆ ಇವತ್ತು 50 ಲಕ್ಷ ಜನ ಬೀದಿ ಮೇಲೆ ಬರ್ತಾರೆ. Your kind information, direct and indirectly 50 ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕ್ ಇವತ್ತು ದಿವಸ ಇದು ಸ್ವಲ್ಪ ಏನಾದರೂ ತೊಂದರೆ ಆದರೆ 50 ಲಕ್ಷ ಕುಟುಂಬ ಇವತ್ತು ದಿವಸ ದಾರಿ ಬರುವಂತ ಪ್ರಸಂಗ ಬರ್ತದೆ.
ಸರ್,
ಅದು ಚಿಂತನೆ ಮಾಡ್ತಾರೆ.
ಇನ್ನೊಂದು ಟೀಮ್ ನಾಯಕ
ಈಗ ಕಾಳಜಿ ಇದೆ ನಿಮಗೆ, ಬ್ಯಾಂಕ್ ಉಳಿಬೇಕು, ಬ್ಯಾಂಕ್ ಅನ್ನ ಸದೃಢಗೊಳಿಸಬೇಕು ಅನ್ನೋ ಕಾಳಜಿ ಇದೆ.
ಬಹುಶಃ ಜಿಲ್ಲಾ
ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗ್ಬೇಕು, ಅಧ್ಯಕ್ಷರಾಗಬೇಕು ನಿಮ್ಮವರೇ ಅಂತೇಳಿ ಒಂದು ಏನಿದೆ, ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ.
ಅವಶ್ಯಕತೆ ಇಲ್ಲ, ಲೀಡರ್ಶಿಪ್ ತಗೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ.
ಇಲ್ಲ, ಕಾಳಜಿ ಇದ್ದವ್ರು ಮುಂದೆ ಬರ್ಬೇಕಲ್ಲ.
ಯಾವ್ದಲ್ಲ, ಒಂದು ನಿಮಿಷ. ಪ್ರಜಾರಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ. ಅಲ್ಲಿ ಎಜುಕೇಟೆಡ್ ಇರ್ತಾರೆ, ನಾನ್ ಎಜುಕೇಟೆಡ್ ಇರ್ತಾರೆ. ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಯಾರ್ದು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ. ಅವ್ರವ್ರ ತಾಲೂಕ, ಅವ್ರವ್ರ ಸೊಸೈಟಿಗಳು, ಅವ್ರವ್ರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ, ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ. ಆ ಒಂದು ನಿಟ್ಟಲ್ಲಿ ಇವತ್ತು ದಿವಸ ಯಾರು ಲೀಡರ್ಶಿಪ್ ಇಲ್ಲದೆ ಅವರೇ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ, ಅದಕ್ಕೆ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತು ನನ್ನ ಅನಿಸಿಕೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತು ಹೇಳ್ತಾರ, ನಮ್ಮ ರಿಸಲ್ಟ್ ಏನಾದ್ರು 11ನೇ ತಾರೀಕಿಗೆ ನೋಡಿ, 19ನೇ ತಾರೀಕುವರೆಗೂ ಕಾಯೋದು ಬೇಡ ಅಂತ ಹೇಳ್ತಾರೆ. 11ನೇ ತಾರೀಕಿಗೆ ನಮ್ಮ ರಿಸಲ್ಟ್ ಗೊತ್ತಾಗತ್ತೆ, 19ನೇ ತಾರೀಕುವರೆಗೂ ಕಾಯೋದು ಬೇಡ, ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವೇನು ಹೇಳ್ತಾರೆ? ಯಾಕಂದ್ರೆ ಕಳೆದ 25 ವರ್ಷಗಳಿಂದ ತಾವು ಅಧ್ಯಕ್ಷರಾಗಿದ್ದಂಥವ್ರು.
ಅವ್ರು ಹೇಳಿರ್ಬೋದು, ಅದಕ್ಕೆ ಅವ್ರು ಹೇಳಿರ್ಬೋದು, ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ.
ಅಲ್ಲ, 25 ವರ್ಷದಿಂದ ನಿಮ್ಮ ಕೈಯಲ್ಲಿತ್ತು DCC bank, ಕೈ ತಪ್ಪೋಗುತ್ತಾ?
ಇವತ್ತಿಗೂ ನಮ್ಮ ಕಡೆನೇ ಐತಿ. ನನ್ನ ಕೈಯಾಗಿತ್ತು, ನಿನ್ನ ಕೈಯಾಗಿತ್ತು, ಅದು ನಮ್ಮಪ್ಪ ಮಣಿ ಆಸ್ತಿ ಅಲ್ಲ, ಅವರಪ್ಪ ಮಣಿ ಆಸ್ತಿನೂ ಅಲ್ಲ. ಇದು ನಮ್ಮಪ್ಪನ ಮಣಿ ಆಸ್ತಿನೂ ಅವರಪ್ಪನ ಮಣಿ ಆಸ್ತಿನೂ ಅಲ್ಲ. ಇನ್ನೂ ತನಕ ನಮ್ಮ ಜಿಲ್ಲೆಯ ಜನರ ಕೈಯಾಗೈತಿ. ಹಿಂದೂ ಇತ್ತು, ಈಗೂ ಐತಿ, ಮುಂದೂ ಜಿಲ್ಲೆಯ ಜನರ ಕೈಯಾಗನೇ ಇರ್ತದೆ.
ಈಗ
ಅದ್ರೊಳಗೆ ಎರಡು ಮಾತಿಲ್ಲ.
ಸರ್ ಈಗ
ಹುಕ್ಕೇರಿ ಫಲಿತಾಂಶ, ಸರ್ ಒಂದು ಸೆಕೆಂಡ್ ಸರ್, ಹುಕ್ಕೇರಿ ಫಲಿತಾಂಶ DCC ಬ್ಯಾಂಕ್ನಲ್ಲೂ ಪುನರಾವರ್ತನೆ ಆಗುತ್ತಾ ಅಂತ.
ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು, ನಾನು ಮಾಡೋಕ್ಕಾಗಲ್ಲ. ಜಿಲ್ಲೆಯ ಜನ ನಿರ್ಣಯ ಮಾಡಬೇಕು.
ಸರ್, ಈಗ ಕೋಆಪರೇಟಿವ್ನಾಗ ಈಗ ಪ್ಯಾನಲ್ ವೈಸ್ ಎಲೆಕ್ಷನ್ ಕಂಟೆಸ್ಟ್ ಮಾಡೋದು ಈಗ ಇದೆ.
ಸರ್ ಈಗ ಬೆಲ್ಲ ಸರ್
ಈಗ ತಾವು ಆತರ ಏನಾದ್ರು ಅವಶ್ಯಕತೆ ಬಿದ್ರೆ ಪ್ಯಾನಲ್ ಮಾಡ್ತೀರಿ ಆಫ್ಟರ್ 11 ತಾರೀಕು ನಂತರ?
ಅಲ್ಲಲ್ಲ, ಅಲ್ಲಿ ಲಾಸ್ಟ್ ಟೈಮ್ ತಾವು ಕೂಡ ಒಂದು ಪ್ಯಾನಲ್ ಮಾಡಿಕೊಂಡಿದ್ವಿ.
ಅವಶ್ಯಕತೆ ಬಿದ್ರ
ಅವಶ್ಯಕತೆ ಬಹುಶಃ ಅವಶ್ಯಕತೆ ಬೀಳುವುದಿಲ್ಲ ಅಂತ ನನ್ನ ಅನಿಸಿಕೆ.
ಪ್ಯಾನಲ್ ಅದು
ಯಾಕೆ ಇನ್ನೂ
ಸರ್ ಈಗ
ಅಲ್ಲ ಸರ್, ಈಗ ಎರಡು ಪೆನಲ್
ಇತಿಹಾಸದಲ್ಲಿ ಇನ್ನು ಇಷ್ಟುವರೆಗೆ
ಈಗ ಮೆಹಬೂಬ ತರಿ ಕಂಪ್ಲೀಟ್ ಆಗ್ಬೇಕು.
ಆಗ್ಲೇಬೇಕು ಒಂದು ಚುನಾವಣೆ.
ಒಂದ್ ಮಿನಿಟ್ ಅವ್ರು ಮುಗಿಸಲ್ಲ. ಈಗ ಇಲ್ಲಿವರೆಗೆ ನಾನು 1986ರಿಂದ ನಾ ಇಲ್ಲಿ ಇದ್ದೀನಿ. ಇದು ನಾನು ನಾಮಪತ್ರ ಸಲ್ಲಿಸಿರೋದು 9ನೇ ಬಾರಿ. ಈಗ 8 ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ, ಸಾರಿ, ಒಮ್ಮೆ ಮೊದಲನೇದು ಒಮ್ಮೆ 1986ರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸಿದ್ದೆ, ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ. ಅದರ ನಂತರ 7 ಸಲ ನಾನು ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ. ಇವತ್ತು ಸಲ್ಲಿಸಿದ್ದು ನಾವು 9ನೇ ಬಾರಿಗೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಅನ್ಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ಅದರ ಅವಶ್ಯಕತೆ ಕಂಡು ಬಂದಿಲ್ಲ.
ನಿಮ್ಮ ವಿರುದ್ಧ ಯಾರು?
ಸರ್ ಈಗ ಬೆಲ್ಲ
ವಿರೋಧಿ ಯಾರು? ನಿಮ್ಮ ಅಪೋಸಿಟ್ ಯಾರು?
ನನಗೆ ಗೊತ್ತು.
ಇಲ್ಲಿವರೆಗೂ ಅವಿರೋಧ ಆಯ್ಕೆ ಹಾಕೊಂಡ್ ಬರ್ತಿದ್ವಿ. ಈ ಸರಿ ಚುನಾವಣೆ ನಡೆಯುತ್ತಾ ಹುಕ್ಕೇರಿ ಮತಕ್ಷೇತ್ರ?
ಹೌದು ಹೌದು ಹೌದು. ಬಹುಶಃ ನನಗೆ ಅದ್ರ ಬಗ್ಗೆ ನನ್ನ ಗಮನದಲ್ಲೂ ಇಲ್ಲ. ಚುನಾವಣೆ ನಡೆದ್ರೂ ಅದನ್ನು ನಾವು ಅದಕ್ಕೆ ಸಿದ್ಧರಿದ್ದೀವಿ, ಅವಿರೋಧ ಆದ್ರೂ ಸಹಿತ ಸಿದ್ಧರಿದ್ದೀವಿ. ಜನಸೇವೆಯನ್ನ, ಸಹಕಾರಿ ಕ್ಷೇತ್ರವನ್ನ, ಬ್ಯಾಂಕನ್ನ, ಸೊಸೈಟಿಯನ್ನ, ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದೊಂದೇ ನಮ್ಮ ಕೆಲಸ, ಕಾರ್ಯ.
ನೀವು ಅಧ್ಯಕ್ಷರಾಗಿ ಕೆಳಗಿಳಿದ ಮೇಲೆ ನಾವು 200 ಕೋಟಿ ಲಾಭ ಮಾಡಿದೀವಿ ಇಲ್ಲಿ ಬ್ಯಾಂಕ್.
ಠೇವಣಿ ಹೆಚ್ಚಾಗಿದೆ, ಠೇವಣಿ ಹೆಚ್ಚಾಗಿದೆ,
200 ಕೋಟಿ ಡಿಪಾಸಿಟ್ ಹೆಚ್ಚಾಗಿತ್ತು ಅಂದ್ರೆ 200 ಕೋಟಿ ಲಾಭ ಮಾಡೋ ಪ್ರಶ್ನೆ ಬರೋಲ್ಲ.
ಠೇವಣಿ ಹೆಚ್ಚಾಗಿದೆ.
ಅವರು ಡಿಫಾಲ್ಟರ್ ಆಗ್ಯಾರ.
ಅದು ಅಂಕಿ ಅಂಶ ತಗೊಂಬರ್ರಿ, ನಾನು ಬರ್ತೀನಿ ಅವಾಗ. ಸುಳ್ಳು ಹೇಳ್ಕೊಂಡು ಹೋಗುದ. ಈಗ ನಾನು ಒಂದು ಅದ್ರ ಬಗ್ಗೆ ಬೇಡ. ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಅಂಕಿಅಂಶ ತಗೊಂಡ ನಾನು ಬರ್ತೀನಿ. ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು.
ಸರ್, ಈಗ ಒಂದು ಪೆನಲ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ನಿಮ್ಮ ಅಪೋಸಿಟ್ ಗ್ರೂಪ್ ಏನಿದೆ, ಒಂದು ಪೆನಲ್ ಮಾಡ್ಕೊಂಡು
ನನ್ನ ಅಪೋಸ್ ಯಾರು ಇಲ್ಲ, ಅದು ನೀ ಹುಡ್ಸಾಕತ್ತಿದಿ, ಅದು ನಿನ್ನ ಅಪೋಸಿಷನ್ ಪೆನಲ್. ನನ್ನ ಅಪೋಸಿಷನ್ ಯಾರೂ ಇಲ್ಲ, ನಿನ್ನ ಅಪೋಸಿಷನ್ ಪೆನಲ್ ಯಾರ್ದಾರ ನನ್ಗ?
ಸರ್ ಆಗಲ್ಲ ಸರ್, ಆಗಲ್ಲ.
ಅಲ್ಲ, ಈಗ ಅವರು ಏನಂತಂದ್ರೆ ಈಗ jarkiholi ಜೊತೆಗೆ ಅಣ್ಣಾ ಸಾಬ್ ಜೊಲ್ಲೆ ಸೇರಿದಂತೆ ಕೆಲವರು ಪೆನಲ್ ಅನ್ನ ಮಾಡ್ಕೊಂಡು ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಒಂದು ಪ್ಯಾನಲ್ ರಚನೆ ಆಗಿದೆ. ಕೇಳ್ತಾ ಇದೀವಿ, ನಮ್ಗೆ ಟಾರ್ಗೆಟ್ ಮಾಡ್ತಾ ಇಲ್ಲ, ತಮ್ಯಾಗ ಇದು ಮಾಡಕ್ ಹೋಗ್ಬೇಡಿ. ನಮ್ದು ಪ್ರಶ್ನೆ ಅಷ್ಟೇ, ನೀವು ಪ್ರಶ್ನೆ ಪ್ರಶ್ನೆಯಾಗಿ ಅರ್ಥ ಮಾಡ್ಕೊಳ್ಳಿ ವಿನಃ ನಮ್ಮನ್ನ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ.
ತಾವು ಏಕಾಂಗಿಯಾಗಿ.
ನಾವು ನೋಡ್ರಿ, ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ಅಂತ ನಾ ಭಾವಿಸ್ಕೊಂಡು ನಾ ಚುನಾವಣೆ ಸ್ಪರ್ಧೆ ಮಾಡಾಕತ್ತೀನಿ, ಸ್ಪರ್ಧೆ ಮಾಡ್ತೀನಿ, ಆಯ್ಕೆಯಾಗಿ ಬರ್ತೀನಿ.
ಅಲ್ಲ, ಈಗ ನಿಮ್ ಜೊತೆಗೆ ಎಷ್ಟು ಜನ ಬರ್ಬೋದು ಅಂತ ನಿಮ್ ಜೊತೆಗೆ
ಅಲ್ಲ, ನಾವು ಒಬ್ಬ ಬರ್ತಾನೆ, ನನ್ನ ಜೊತೆಗೆ ನಮ್ಮ ಸಮಾನ ಮನಸ್ಕರು ಬಹಳ ಜನ ಬರ್ತಾರ.
ಸರ್ ಈಗ ಇನ್ನೊಂದು
ಅಲ್ಲ,
ಅಲ್ಲ, ಆ ಒಂದು ಸಂಖ್ಯೆ
ಸರ್,
ಫೈನ್ ಮಾಡಿದ್ದೀರ
ಬೇಕಲ್ಲ.
ಸರ್ ಈಗ ಇನ್ನೊಂದು ಸರ್,
ಅಂತ ಸರ್. ಸಮಾನ ಮನಸ್ಸು ಎಷ್ಟು ಜನ ಅದ ಫೈನ್? ಯಾಕಂದ್ರೆ ಇರೋದು 16 ಸ್ಥಾನ, ನೀವು ಅಧ್ಯಕ್ಷ ಆಗ್ಬೇಕಾದ್ರೆ 9 ಸ್ಥಾನ ಬೇಕು.
ಹೌದು.
ಈಗ ನೀವು ಯಾರಿಗ ಪ್ಯಾನಲ್ ನೀವು ಮಾಡ್ಬೇಕಾದ್ರೆ
ನಾ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ. ಯಾಕಂದ್ರೆ 40 ವರ್ಷ ಮಾಡಿದೀನಿ, 40 ವರ್ಷ ಮಾಡಿದೀನಿ. ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ದಿವಸ ಸಾಲ ಮನ್ನಾದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆಯ ರೈತರು ಬಹುಶಃ 3,81,000 ಜನ ರೈತರಿಗೆ ಸರ್ನ 3,400 ಕೋಟಿವರೆಗೆ ಸಾಲ ಮನ್ನಾ ಆಗಿದೆ. ಅದ್ರ ಜೊತೆಗೆ ಇವತ್ತು 4,58,000 ಜನರಿಗೆ 3,600 ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ, ಶೂನ್ಯ ಬಡ್ಡಿ ದರದ್ದು. ಆ ಸಂತೃಪ್ತಿ ನನಗೈತಿ. ಮುಂದೆ ಬರುವಂತ ದಿನಮಾನಗಳಲ್ಲಿ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು, ರೈತರ ಹಿತವನ್ನ ಕಾಪಾಡಬೇಕು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಲುಪಿಸುವಂತ ಕೆಲಸ ಮಾಡ್ಬೇಕು.
ಸರ್ ಈಗ ಬೆಲ್ಲ
ಅವರು ಜೊಲ್ಲೆ ಅವರು ಎಷ್ಟು ಬ್ಯಾಂಕಲ್ಲಿ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ? ಅದೇ 200 ಕೋಟಿ ರೂಪಾಯಿ ಹೆಚ್ಚಾಗಿದೆ ಅಥವಾ ಹೆಚ್ಚಿಗೆ ಅಂತ ಇಟ್ಟಿದ್ದಾರೆ?
ನನಗೆ ಅವ್ರು ಮಾಡಿದ್ದು ಗೊತ್ತಿಲ್ಲ, ಅವ್ರು ತಗೊಂಡದ್ದು ಗೊತ್ತಿಲ್ಲ.
ಇಲ್ಲ, ಯಾಕಂದ್ರೆ ಪದೇ ಪದೇ ಹೇಳ್ತಾ ಇದ್ದಾರೆ ಅವ್ರು ಜಾಸ್ತಿ ಆಗಿದೆ ಅಂತ ಹೇಳಿ.
I am not account officer of this bank.
ಇಲ್ಲ, ನೀವು ಯಾಕಂದ್ರೆ ಅಧ್ಯಕ್ಷ ಆದಂತವ್ರು ನಿಮ್ಗೆಲ್ಲ ಮಾಹಿತಿ ಇರತ್ತೆ ಇಲ್ಲಿ.
ಅದ್ರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೇನೆ, ಬ್ಯಾಂಕಿಂದ ಒಂದು ಗೌಪ್ಯತೆ ಅದನ್ನ ತಮ್ಮ ಗಮನಕ್ಕೆ ತರ್ತೇನೆ. ಯಾರು ಇಟ್ರು, ಯಾರು ತಕೊಂಡ್ರು, ಯಾರು ಸಾಲ ತಕೊಂಡ್ರು ಅನ್ನೋದ್ರ ಬಗ್ಗೆನೂ ಬಹಿರಂಗ ಪಡಿಸೋದು ಬ್ಯಾಂಕಿನ ಒಂದು ವರ್ಚಸ್ಸಿಗೆ ಸರಿ ಧಕ್ಕೆ ತರ್ತದೆ. ಇಟ್ಟದ್ದು ಹೇಳಿದ್ರು ಅದು ಧಕ್ಕೆ ತರ್ತದೆ. ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಒಂದು ಗೌಪ್ಯತೆಯನ್ನು ಕಾಪಾಡೋದ್ರ ಮುಖಾಂತರ ಜನರ ಗ್ರಾಹಕರ ಸೇವೆ ಮಾಡೋದು ತನ್ನ ಕೆಲಸವನ್ನು ತಾನು ಮಾಡ್ತದೆ.
ಒಂದ್ ಮಾತು ಹೇಳಿದ್ರಿ, ಒಂದು ಇಂಟರ್ವ್ಯೂದಲ್ಲಿ ಒಂದ್ ಮಾತು ಹೇಳಿದ್ರಿ, ವೀರೇಶ್ವರ ಬ್ಯಾಂಕಿನ ದುಡ್ಡು ತಂದು ಇಟ್ಟಿದಾರ, ಆ ಒಂದು ಕಾರಣಕ್ಕಾಗಿ ದುಡ್ಡು ನಮ್ ಜಾಸ್ತಿ ಆಗೈತೆ ಅವನಿಗೆ, ಆ ಕಾರಣಕ್ಕಾಗಿ ಅವ್ನು ಹಂಗ್ ಮಾತಾಡ್ತಾ ಇದ್ದಾನೆ
ಸರ್, ಈಗ ಬಾಗೇವಾಡಿ
ಅಲ್ಲಿಂದಂತ ಏನಿಲ್ಲ,
ಅಂತ ಹೇಳಿ ಆ ಒಂದು ಕಾರಣಕ್ಕಾಗಿ ನಾವು ಪ್ರಶ್ನೆ ಮಾಡಿದ್ವಿ ಅಷ್ಟೇ.
ಇಲ್ಲ.
ಸರ್, ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳು ಬಂದ್ರು.
ಜನರ ಅಭಿಪ್ರಾಯ ಐತಿ. ಒಂದ್ ಅದೀವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ್ ಮ್ಯಾಗ ಕೈ ಕೇಕ್ ಹಾಕೊಂಡ್ ಬರ್ಬೇಕು ಗೊತ್ತಿಲ್ಲ.
ಇಲ್ಲ, ಕುಡಿಲಿ ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳು ಡಿಮಾಂಡ್ ಮಾಡ್ತಾ ಇದ್ದಾರೆ
ಅಲ್ಲ, ಚುನಾವಣೆ ಕೂಡ್ಬೇಕು ನೀವು ಕೊಡ್ತೀರ, ವೈಯಕ್ತಿಕವಾಗಿ
ಇಲ್ಲ ಬರುವಂತ
ಚುನಾವಣೆದೊಳಗ.
ಕೊಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡೋದು.
ಅಲ್ಲ, ಇನ್ ಟೈಮ್ ಇಲ್ಲಲ್ಲ.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರೆ, ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹೌದು. ಈಗ ಮತ್ತೆ 96ರಾಗ ಏನಾಗಿತ್ತು? 96ರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ ಏನೈತಿ ನೋಡ್ರಿ. ಬ್ಯಾಂಕ್ ಇವತ್ತು 1996ರಲ್ಲಿ ಪಗಾರ ಕೊಡಕ್ ರೊಕ್ಕ ಇದ್ರಂಗಿಲ್ಲ, ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂತ ಜನ ಬಂದು ನನಗೆ ಎಚ್ಚರ. ಫಾರ್ ಎಕ್ಸಾಂಪಲ್, ಈ ಬಸವೇಶ್ವರ ಬ್ಯಾಂಕ್ ಇದೆ, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು, ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡ್ರು, ಈ ಬ್ಯಾಡಪ್ಪ ನಿಮ್ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ ದುಡ್ಡು ನಮ್ಗೆ ಕೊಡ್ರ ಅಂತಂದ್ರು. ಅವಾಗ ಕೊಡ್ರ ಅಂತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದ್ ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು, ಜವಾಬ್ದಾರಿ ನಾನು ಆಸ್ತಿ ಬರ್ಕೊಡ್ತೇನೆ, ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ, ಕೊಡ್ತೀನಿ. ಬಟ್ ಅದೇ ದುಡ್ಡನ್ನ ನನ್ನ ಮ್ಯಾಗ ಭರೋಸೆ ಮ್ಯಾಗ ಬಿಟ್ರು. ಹಂತ ಹಂತವಾಗಿ ಪ್ರಗತಿ ಮುಖಾಂತರ 2005-6ರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತೆ 2006-7ರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಅದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತೆ ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರೋ ಅಧ್ಯಕ್ಷರಾಗಂದ್ರೆ ಆಗ್ಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತೆ ಸಿಬ್ಬಂದಿಯ ಸಹಕಾರ, ಮತ್ತೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷಾತೀತವಾಗಿ ಎಲ್ಲಾ ರಾಜಕೀಯ ಹಿರಿಯರ ಒಂದು ಸಹಕಾರ, ಮಾರ್ಗದರ್ಶನದಲ್ಲಿ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ಖರೆ, ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ ಸರ್ ಇದ್ರಲ್ಲಿ?
ಸರ್ ಈಗ
ಬ್ಯಾಂಕ್ ವಿಚಾರದಲ್ಲಿ ನಿಮ್ಮನ್ನು ವಿಲನ್ ಮಾಡ್ತಾರೆ.
ಬ್ಯಾಂಕಿಂಗ್ ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದು ಇಲ್ಲಿ ಇಷ್ಟೇ. ಅದ್ರ ಸಲುವಾಗಿ ನಮ್ಮನ್ನು ವಿಲನ್ ಮಾಡ್ತಾರೆ. ಬ್ಯಾಂಕಿಂಗ್ ನಾಗ ನಾಲೆಜ್ ಯಾವ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ.
ಈ ಕರೆಕ್ಟ್ ಪಾಯಿಂಟ್ ಇದೆ. ನಾವೇನ್ ಹೇಳ್ತಿರೋದಂದ್ರೆ ನೀವು ಒಂದ್ ಟೀಮ್ ಮಾಡ್ಕೊಂಡ್ ಬರ್ತೀರ ಅನ್ನೋದು ನಾವು ಕೇಳ್ತೀವಿ
ಸರ್ ಈಗ
ನೀವು ವಿರೋಧ ಪಕ್ಷದವ್ರ
ಸರ್.
ಟೀಮ್ ಅವಶ್ಯಕತೆ ಇಲ್ರಿ. ನನಗೆ ನನ್ನ ತಲೆಯಾಗಿರೋದು ಬ್ಯಾಂಕಿಂಗ್.
ನೀವು ಒಬ್ಬರ ಬಂದ್ರೆ ಗೆಲ್ಲುದು ಸರ್, 9 ಜನ ಬೇಕಲ್ಲ ಅಧ್ಯಕ್ಷರ.
ನಾ 16 9 ಅದ್ರ ಬಗ್ಗೆ ನೋಡ್ರಿ, ಆ ಅಂಕಿ ಅಂಶ ನನಗೆ ಅವಶ್ಯಕತೆ ಇಲ್ಲ.
ಅಲ್ಲ, ಏಕಾಂಗಿ ಆಗ್ಬಿಡ್ತೀರಿ ಅಂತ ಅಲ್ಲ, ನೀವ್ ಏಕಾಂಗಿ ಆಗ್ಬಿಡ್ತೀರಿ ಅನ್ನೋದು ಇದು ನಮ್ಗ
ಅಲ್ಲ, ನೀವು ಹೆಂಗ ಅಧ್ಯಕ್ಷರಾಗ್ತೀರಿ ಈಗ?
ಅಲ್ಲ
ಏನಂತಂದ್ರ ನೀವು ಸಂಖ್ಯಾಬಲ
ಸಂಖ್ಯಾಬಲ ಬೇಕು ರಾಜಕಾರಣದಲ್ಲಿ.
ನೋಡ್ರಿ,
ಬೇಕಾಗತ್ತ.
ಮ್ಯಾಜಿಕ್ ನಂಬರ್ ಬೇಕಲ್ಲ.
ಎಲ್ಲ ಮ್ಯಾಜಿಕ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ.
ನೀವು ವಿರೋಧ ಪಕ್ಷದವ್ರು ಹಾಕಿರೇನೋ.
ಬ್ಯಾಂಕು ಅಲ್ಲಲ್ಲ, ಬ್ಯಾಂಕು ಸರದಾರಿಯಲ್ಲಿ ನಡೆಸ್ಬೇಕು. ಯಾಕಂದ್ರೆ ಇಲ್ಲಿ ಹೊರಗಿನವರು, ವಿರೋಧಿಗಳು, ಆಡಳಿತವರು, ಹೊರಗಿನವರು ಒಳಗಿನವರು ಪ್ರಶ್ನೆ ಬರಂಗಿಲ್ಲ. ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ. ಅದು ಜಿಲ್ಲೆ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಇಲ್ಲಿ.
ಸಾಮಾನ್ಯ ವರ್ಗ, ಮಧ್ಯಮ ವರ್ಗ, ಕೆಳವರ್ಗ, ಮೇಲ್ವರ್ಗ, ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಬ್ಯಾಂಕ್ನಾಗ ಅದ. ಆ ಒಂದಿಂದ ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ, ಪ್ರತಿಯೊಬ್ಬರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ. ಇವತ್ತು ನಾವು ಒಬ್ಬನೇ ಇರ್ಬೋದು, ಇನ್ನೊಬ್ಬನೇ ಇರ್ಬೋದು, ಆದ್ರೆ ಎಲ್ಲಿ ತಪ್ಪಿರ್ತಾರೋ ಅವಾಗ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ಬೇಕಾಗ್ತದ, ಮಾಡ್ತೀವಿ. ಅಥವಾ ಇವತ್ತು ವ್ಯವಸ್ಥಿತವಾಗಿ ನಡೆಸ್ಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದೆ. ಅವ್ರು ಯಾರು ಕೇಳಿದ್ರೆ ಅನುಭವ ಮಾರ್ಗದರ್ಶನ ಅನುಭವವನ್ನ ಅವ್ರ ಜೊತೆ ಹಂಚ್ಕೋತೀವಿ.
ಸರ್, ಈಗ ಒಂದು
ಅಲ್ಲ, ಬ್ಯಾಂಕಿಂದ ನಿಮ್ಮನ್ನ ದೂರ ಇಡಕ್ ನಿಂತಾರೆ, ನಿಮ್ಮನ್ನ ಯಾರು ಕೇಳೋದು? ಬ್ಯಾಂಕಿಂದನೇ ನಿಮ್ಮನ್ನ ದೂರ ಇಡುವಂತ ಪ್ರಯತ್ನಗಳು
ಯಾರು ಅವ್ರು, ಯಾರು ಅವ್ರು ಅವ್ಯಾವ ನಾವು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊರತಾಗಿ ಯಾವ ಒಬ್ಬ ವ್ಯಕ್ತಿ ಇಲ್ಲ.
ನಿಮ್ ಕ್ಷೇತ್ರದಾಗ ಆಗಿದೆ ಸರ್. ಈಗ ನಿಮ್ ಕ್ಷೇತ್ರದಲ್ಲಿ PKPM ಪದೇ ಪದೇ ಕಿಡ್ನಾಪ್ ಮಾಡುವ
ಅಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವೆಲ್ಲ ಈಗ ಇತ್ತಿತ್ತಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿಂದ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ತು ದಿವಸ ಮಂಡಿ ರಿಸಲ್ಟ್ ಹಂಗಾಗ್ಯದ. ಅದನ್ನು ತನ್ನ ಗಮನ ತಮ್ಮ ಗಮನಕ್ಕೆ ಹೇಳಿ
ಸರ್ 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 ಒಂದು ಜಿಲ್ಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ. ಈ DCC bank ಚುನಾವಣೆ ತಾವು 10 ವರ್ಷಗಳ ಕಾಲ ಜಾಸ್ತಿನ ನೀವು ಆಡಳಿತ ಮಾಡಿ ಅಧ್ಯಕ್ಷರಾಗಿ, ಅದರ ಹಿಂದೆ ಏನಂತಂದ್ರೆ jarkiholi ಅವರು ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಅವ್ರು ಕಾರಣರಾದ್ರು.
ನೋಡಪ್ಪ, ಹೇಳ್ಬಿಡ್ತೇನಲ್ಲ ನೋಡಿ ಮೇಲೆ 40 ವರ್ಷ ನಾನು ಈ ಬ್ಯಾಂಕಿನ 40 ವರ್ಷ ಈ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ. 10 ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. ಸಾರಿ, 10 ವರ್ಷ ನಿರ್ದೇಶಕನಾಗಿ ಸೇವೆ ಮಾಡಿದ್ದೀನಿ. 5 ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ. 25 ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ. 40 ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಳಿ ನನ್ನ ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಸರ್, ಇದೊಂದು ಲಾಸ್ಟ್
ಸರ್, ಈಗ ನಿಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ jarkiholi ಅವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ, ಅದಕ್ಕೆ ಸ್ಪಷ್ಟೀಕರಣ.
ನಾವೇ
ಎಲ್ಲಿ
ನಾವು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ.
ಅಧ್ಯಕ್ಷರನ್ನಾಗಿ ಮಾಡಿದ್ವಿ.
ಪಾತ್ರ ಇತ್ತು, ಅದ್ರೊಳಗೆ ಇಲ್ಲಂತ ಯಾರು ಇಲ್ಲ, ಪಾತ್ರ ಇತ್ತು ನೋಡಿ. ಇದ್ದುದನ್ನು ನಿಜ ಒಪ್ಪೋಳಿಕೆ ಏನ್ ಮಾಡಕ್ಕಾಗಂಗಿಲ್ಲ. ಪಾತ್ರ ಇತ್ತು, ಇದ್ದುದನ್ನು ಒಪ್ಪೋಗ್ತೀನಿ. ಆದ್ರೆ ಒಬ್ಬರಿಗಿಂತನೂ 16 ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ. ಜನರಿಗೆ, ಜಿಲ್ಲೆಯ ರೈತರಿಗೆ, ಎಲ್ಲಾ ರೈತರಿಗೆ ಸಾಲದ ರೂಪದಲ್ಲಿ ಅಥವಾ ಅವ್ರಿಗೆ ಸಾಲ ಮನ್ನಾ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಬ್ಯಾಂಕ್ ಜೊತೆ ನಮ್ಮ ಜೊತೆ ಇರ್ಲಿ ಅಂತ ಕೇಳ್ತೀನಿ.
ಸರ್, ಇದೊಂದು ಈ ಚುನಾವಣೆ ಕತ್ತಿ ವರ್ಸಸ್ jarkiholi ಕುಟುಂಬದ ಮಧ್ಯೆ ಮತ್ತೊಂದು ಫೈಟಿಂಗ್
ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ಬೋದು, ನೀವು ಹೆಂಗ್ ಬೇಕಾದಂಗೆ ವಿಶ್ಲೇಷಣೆ ಮಾಡಿ.
ಅಲ್ಲ, ಇಲ್ಲಿವರೆಗೂ ಒಂದೇ ಐತ್ರಿ. ನೀವು jarkiholi ಕುಟುಂಬ ಮತ್ತು ಕತ್ತಿ ಕುಟುಂಬ ಇಲ್ಲಿವರೆಗೂ ಯಾಕೆ ಹೊಡೆದು ಒಂಥರ ಬೇರೆ ಬೇರೆ ಆದ್ರಿ ಅಂತ
ಹಾ, ಈ ಯಮುನಾ ಜಮುನಾ ಎರಡು ನದಿ ಯಾಕದು?
ಅಲ್ಲ,
ಅಲ್ಲ, ಎರಡು ನದಿ ಯಾಕದು ಮತ್ತೆ ಹೇಳ್ರಿ. ಹಂಗಂಗಿಲ್ಲ ಅಲ್ಲ, ಹಂಗ ಇದು ಬುದ್ಧಿ ಸೃಷ್ಟಿ.
ಭೂಮಿ ಸೃಷ್ಟಿ ಭೂಕಂಪ ಆಗಿರ್ಬೋದು, ಏನ್ ಹೊಡೆದ್ರ ಹಂಗ ಆಗಿರ್ಬೋದು.
ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಅವು ಹೊಡಿತಾವ.
ಒಂದಾಗಲ್ಲ ಒಂದಾಗಲ್ಲ.
ಬುದ್ಧಿ ಸೃಷ್ಟಿ ಬೇರೆ ಬೇರೆ ಆದ ಹೋದಾಗ ಎರಡಾಗ್ತಾವ. ಮುಂದೆ ಬುದ್ಧಿ ಸೃಷ್ಟಿ ಸರಿಯಾದ್ರೆ ಅವಾಗ ಒಂದು ಆಗ್ಬೋದು.
ಹುಳಿ ಹಿಂಡಿದವ್ರು ಯಾರು? ಹುಳಿ ಹಿಂಡಿದವ್ರು.
ಯಾರು ಹಿಂಡಂಗಿಲ್ಲ. ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದ, ಆ ಮಾರ್ಗವನ್ನು ಹಿಡಿತದೆ. Okay, thank you one and all.
Okay, thank you.
ನಮಸ್ತೆ. ಸಮಾಧಾನ ಆದ್ರಪ್ಪ ಎಲ್ಲ.
<laughs>